ಎಸ್, ಸಾಧನೆ ಯಾರ ಸ್ವತ್ತು ಅಲ್ಲ, ಸಾಧಿಸುವ ಛಲ ಒಂದಿದ್ರೆ ಏನನ್ನಾದರೂ ಸಾಧಿಸಬಹುದು ಅನ್ನೋಕೆ ಈ ಹುಡುಗನೇ ಅಕ್ಷರಶಃ ಸಾಕ್ಷಿ. ಸಾಧಿಸುವ ಛಲ ಇದ್ದರೆ ಯಾವುದು ಅಸಾಧ್ಯವಲ್ಲ ಅನ್ನೋದನ್ನ ಈ ಯುವಕ ಹಂತ ಹಂತವಾಗಿ ಪ್ರೂವ್ ಮಾಡ್ತಾ ಇದ್ದಾನೆ. ನೀವು ನೋಡ್ತಿರೋ ಭವಿಷ್ಯದ ಈ ಸ್ಟಾರ್ ಕ್ರೀಡಾಪಟು ಹೆಸರು ಅಭಿನಂದನ್ ದೀಪಕ್ ಸೂರ್ಯವಂಶಿ ಅಂತ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಪುಟ್ಟ ಬಡಚಿ ಗ್ರಾಮದ ಬಡ ರೈತನ ಮಗನ ಸಾಧನೆ ನಿಜಕ್ಕೂ ಗ್ರೇಟ್. ಜೀವನದಲ್ಲಿ ಹಣ ಆಸ್ತಿ ಮಾಡೋದು ಸಾಧನೆ ಅಲ್ಲ, ಕ್ರೀಡಾಪಟುವಾಗಿ ಸತತ ಹಾಗೂ ಕಠಿಣ ಪರಿಶ್ರಮದಿಂದ ಕ್ರೀಡೆಗಳನ್ನು ಗೆದ್ದು ಬೀಗುವುದು ಸಹ ಒಂದು ರೀತಿಯ ದೊಡ್ಡ ಸಾಧನೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಮಾತಿನಂತೆ ಕೇವಲ 17ನೇ ವಯಸ್ಸಿಗೆ ಹಳ್ಳಿಯಿಂದ ಡೆಲ್ಲಿವರೆಗೂ ಕಮಾಲ್ ಮಾಡುವ ಹಂಬಲದಲ್ಲಿದ್ದಾನೆ ಯುವಕ. ರಾಂಚಿ ಜಾರ್ಖಂಡ್ನಲ್ಲಿ ನಡೆದ ಅಂಡರ್ 18 ಕ್ರಾಸ್ ಕಂಟ್ರಿ 3000 ಓಟದ ಸ್ಪರ್ಧೆಯಲ್ಲಿ ಎರಡನೇ ಸ್ಥಾನ, 6 ಕಿಲೋಮೀಟರ್ ಓಟದ ಸ್ಪರ್ಧೆಯಲ್ಲಿ ಮೂರನೇ ಸ್ಥಾನ, ಉತ್ತರ ಪ್ರದೇಶದ ಮೆರಿಟ್ನಲ್ಲಿ ನಡೆದ ನ್ಯಾಷನಲ್ ಕ್ರಾಸ್ ಕಂಟ್ರಿ 6 ಕಿಲೋಮೀಟರ್ ಓಟದಲ್ಲಿ ಮೂರನೇ ಪ್ರಶಸ್ತಿ ಗೆಲ್ಲುವ ಮೂಲಕ ತನ್ನ ಪದಕಗಳ ಪಟ್ಟಿಗೆ ಇವುಗಳನ್ನು ಸೇರ್ಪಡೆಗೊಳಿಸಿದ್ದಾನೆ. ಕ್ರೀಡೆಯಲ್ಲಿ ಈ ರೀತಿ ಸಾಧನೆಗಳ ಸುರಿಮಳೆಗೈಯುತ್ತಿರುವ ಅಭಿನಂದನ್ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯಲ್ಲಿ ಪಿಯುಸಿ ವ್ಯಾಸಂಗ ಮಾಡುವುದರ ಜೊತೆಗೆ ಕ್ರೀಡೆಯಲ್ಲಿ ಹೆಚ್ಚಿನ ಸಾಧನೆ ಮಾಡಬೇಕೆಂಬ ಹವ್ಯಾಸ ಇಟ್ಟುಕೊಂಡು ಸತತ 2 ವರ್ಷಗಳಿಂದ ಕಠಿಣ ಪರಿಶ್ರಮ ಪಡ್ತಾ ಇದ್ದಾನೆ. ಅಭಿನಂದನ್ ಅವರ ತಂದೆ ಹೆಸರು ದೀಪಕ್ ಬಾಪು ಸೂರ್ಯವಂಶಿ, ತಾಯಿ ಯೋಗಿತಾ ಸೂರ್ಯವಂಶಿ. ಇವರಿಗೆ ಇಬ್ಬರು ಗಂಡು ಇಬ್ಬರು ಹೆಣ್ಣು ಮಕ್ಕಳು. ಇಬ್ಬರು ಗಂಡು ಮಕ್ಕಳ ಪೈಕಿ ಅಭಿನಂದನ್ ಮೊದಲನೇ ಮಗ. ಸೇನೆಗೆ ಸೇರ್ಪಡೆ ಆಗಬೇಕೆನ್ನುವ ಹಂಬಲವು ಅಭಿನಂದನ್ ಅವರದ್ದಾಗಿತ್ತು. ಈ ಆಸೆಯ ಜೊತೆ ಕ್ರೀಡೆಯಲ್ಲಿ ಸಾಧನೆ ಮಾಡಬೇಕೆನ್ನುವ ಹಂಬಲವು ಅಭಿನಂದನ್ ಅವರದ್ದಾಗಿತ್ತು. ಬಡ ರೈತಾಪಿ ಕುಟುಂಬದಲ್ಲಿ ಹುಟ್ಟಿ ಕ್ರೀಡೆಯಲ್ಲಿ ಹೊಸ ಭಾಷ್ಯ ಬರೆಯುವಲ್ಲಿ ಕಠಿಣ ಪರಿಶ್ರಮ ಪಡ್ತಾ ಇದ್ದಾನೆ ಅಭಿನಂದನ್. ಇನ್ನು ಅಭಿನಂದನ್ ಸಾಧನೆ ಹಿಂದೆ ಕೋಚ್ಗಳ ಪಾತ್ರವೂ ಇದೆ. ಮಹಾರಾಷ್ಟ್ರ ಮೂಲದ ರವಿ ಕೊಂಡಕೆರಿ ಹಾಗೂ ಕಟಕೆ ಎಂಬ ತರಬೇತುದಾರರು ಈ ಸಾಧನೆಯ ಹಿಂದೆ ಬೆನ್ನೆಲುಬಾಗಿ ನಿಂತಿದ್ದಾರೆ. 2 ವರ್ಷದಿಂದ ತರಬೇತಿ ನೀಡ್ತಾ ಇದ್ದು ಪರಿಣಾಮ ದೇಶ ಮಾತ್ರವಲ್ಲದೆ ಕರ್ನಾಟಕದ ಹುಬ್ಬಳ್ಳಿ, ಧಾರವಾಡ ಸೇರಿ ಇತರೆ ಜಿಲ್ಲೆ ಹಾಗೂ ರಾಜ್ಯಗಳಲ್ಲಿ ನಡೆದ ಮ್ಯಾರಥಾನ್ ಹಾಗೂ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಶಸ್ತಿ ಪದಕಗಳನ್ನು ಪಡೆಯುವ ಮೂಲಕ ಕ್ರೀಡೆಯಲ್ಲಿ ಸೈ ಎನಿಸಿಕೊಂಡಿದ್ದಾನೆ ಅಭಿನಂದನ್. 68ನೇ ನ್ಯಾಷನಲ್ ಸ್ಕೂಲ್ ಗೇಮ್ನ 2024-2025ನೇ ಸಾಲಿನ ರಾಂಚಿ ಜಾರ್ಖಂಡ್ನಲ್ಲಿ ನಡೆದ 3000 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಭಾರತದಲ್ಲಿ ಎರಡನೇ ಸ್ಥಾನ ಹಾಗೂ ಕ್ರಾಸ್ ಕಂಟ್ರಿ ಚಾಂಪಿಯನ್ಶಿಪ್ನ 6 ಕಿಲೋಮೀಟರ್ ಸ್ಪರ್ಧೆಯಲ್ಲಿ ಮೂರನೇ ಸ್ಥಾನ ಪಡೆದು ಬಡಚಿ ಗ್ರಾಮದ ಹಿರಿಮೆ ಹೆಚ್ಚಿಸಿದ ಅಭಿನಂದನ್ ದೀಪಕ್ ಸೂರ್ಯವಂಶಿ ಈ ರೀತಿ ಹಂತ ಹಂತವಾಗಿ ಸಾಧನೆ ಮಾಡ್ತಿದ್ದು, ಸಾಧನೆ ಕಂಡು ಊರಿಗೆ ಊರೇ ಖುಷಿ ಪಡ್ತಾ ಇದೆ. ಇನ್ನು ಅಭಿನಂದನ್ ಸಾಧನೆಗೆ ತಂದೆ ತಾಯಿಯ ಆನಂದದ ಬಾಷ್ಪ ಒಂದೆಡೆಯಾದ್ರೆ, ಮತ್ತೊಂದೆಡೆ ಸ್ಥಳೀಯ ರಾಜಕಾರಣಿಗಳು ಹಾಗೂ ಜನಪ್ರತಿನಿಧಿಗಳು ಶಾಬಾಷ್ ಅಂತ ಶುಭ ಕೋರಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇನ್ನು ಈ ರೀತಿ ಸಾಧನೆಗೈದ ಮಗ ಅಭಿನಂದನ್ ಬಗ್ಗೆ ಏನ್ ಹೇಳ್ತೀರಾ ಅಂದ್ರೆ, ಅವರ ತಂದೆ ದೀಪಕ್ ಬಾಪು ಸೂರ್ಯವಂಶಿ ಸಾರ್ಥಕತೆ ವ್ಯಕ್ತಪಡಿಸ್ತಾ ಇದ್ದಾರೆ. ಮಗನ ಸಾಧನೆಗೆ ನಮ್ಮ ಕೈಲಾದ ಸಹಾಯ ಮಾಡಿದ್ದೇವೆ, ಮುಂದೆಯೂ ಮಾಡುತ್ತೇವೆ. ಈ ರೀತಿ ಕ್ರೀಡಾ ಪ್ರಶಸ್ತಿ ಪಡಿತಾ ಇರೋದು ನಿಜಕ್ಕೂ ಹೆಮ್ಮೆ ಅಂತ ಸಂತಸವನ್ನ ವ್ಯಕ್ತಪಡಿಸ್ತಾರೆ.
ಈಗ ನಮ್ಮ ಮಗನ ನೋಡ್ರಿ, ಈಗ ಮೊದಲು ಮೊಟ್ಟ ಮೊದಲಿಗೆ ನಾ ಸುಮ್ಮ ಸಾಲಿ ಕಲಿಪ, ಮತ್ತು ಈಗ ಇವು ಸ್ಪೋರ್ಟ್ಸ್ ಒಳಗೆ ಹೀಗೆಲ್ಲ ಏನು ಬ್ಯಾಡ ಅಂತೇಳಿ ನಾ ಅಲ್ಲಕತ್ತೀನಿ ರೀ. ಆದ್ರೆ ನನ್ನ ಮಗ ಏನಂದ, ಇಲ್ಲ ಪಪ್ಪ, ನಾ ಒಟ್ಟು ನಾ ಮಾಡತನು, ನನಗೆ ಅದು ಇಷ್ಟ ಐತಿ, ಮತ್ತು ಇಲ್ಲಪ್ಪ ಬ್ಯಾಡ, ನಾವೆಲ್ಲ ಹಳ್ಳಿ ಮಂದಿ ಆಯಿತು ಬ್ಯಾಡ ಅಂತ ಅಂದ್ರೂ ಅವೇನು ಕೇಳಲಿಲ್ಲ ರೀ. ಒಟ್ಟು ನಂದು ಇಚ್ಛೆ ಐತಿ, ನಾ ಮಾಡತನ ಪಪ್ಪ ಅಂತ ಹೇಳಂದ್ರಿ. ಮಾಡ್ತ ನಾನು ಆಯ್ತು ನೋಡಪ್ಪ ಇಂತ ಮಾಡು ಅಂತ ಹೆಚ್ಚು ನಾನು ಅನ್ರಿ. ಮತ್ತು ಅವ್ನ್ದು ಗುರಿ ಇತ್ತು, ಮತ್ತು ಏನ್ರಿ ಸಾಧನೆ ಮಾಡೇ ನಾ ಜಾಬ್ ಮಾಡ್ಬೇಕಂತಂದು ಅವನದೊಂದು ಇಚ್ಛೆ ಭಾಳ ಇತ್ತು ರೀ. ಅದು ಅವನ ಇಲ್ಲಿ ಮಹಾರಾಷ್ಟ್ರ ಸಾಂಗ್ಲಿ ಒಳಗೆ ಇಟ್ಟೀನಿ ಸರ್ ಸ್ಕೂಲಿಗೆ ರೀ, KWC college ರೀ. ಇಂಥ ಶಿವಾಜಿ ಸ್ಟೇಡಿಯಮ್ ಒಳಗೆ ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾನೆ ಸರ್ ಅವ. ಮತ್ತು ಅವನಿಗೆ ಅಲ್ಲಿ ಕಲ್ಸೋಕು ಕೋಚ್ ಅದಾರ ಸರ್, ಒಬ್ಬರು ರವಿ ಸರ್ ಅಂತ ಹೇಳಿ ಅದಾರ ರೀ, ಮತ್ತೊಬ್ಬರು ಕಟ್ಟಿಗೆ ಸರ್ ಒಬ್ಬರು ಅಂತ ಹೇಳಿ ಹಿಂಗೆ ಒಂದಿಬ್ರು ಸರ್ ಅದಾರ ಸರ್. ಅವ್ರು ಇದ್ರೊಳಗೆ ಅಲ್ಲೇ ಅದಾನ ಸರ್, ಅಲ್ಲೇ ರೂಮ್ ಮಾಡಿ ಕಿಶಿಂದ ಅಲ್ಲೇ ಇಟ್ಟೇನ್ರಿ ಅವನ. ಆದ್ರೆ ಅವರೆಲ್ಲ ಕೋಚ್ ಸರ್ ಬಾಪ್ ಭಾರಿ ಇದು ಮಾಡ್ತಾರೆ ಅವರಿಗೆಲ್ಲ. ಈ ಸ್ಪರ್ಧೆ ಸರ್ ಈಗ ರಾಂಚಿ ಜಾರ್ಖಂಡ್ ಒಳಗೆ ರೀ, ಸ್ಕೂಲ್ ಗೇಮ್ದೊಳಗೆ ರೀ, ಇದು ನ್ಯಾಷನಲ್ ಸ್ಕೂಲ್ ಗೇಮ್ ಸರ್. ಅದ್ರೊಳಗೆ ಏನೈತಿ ಸೆಕೆಂಡ್ ಸ್ಥಾನ 3000 ಮೀಟ್ರ್ ಒಳಗೆ ಸೆಕೆಂಡ್ ಸ್ಥಾನ ಬೆಳ್ಳಿ ಪದಕ ಗಳಿಸ್ಯಾನ ಸರ್. ಮುಂದೆ ನ್ಯಾಷನಲ್ ಸ್ಕೂಲ್ ಗೇಮ್ 6 ಕಿಲೋಮೀಟ್ರ್ cross country ಒಳಗೆ ರೀ, ಅಲ್ಲಿ 3 ನಂಬರ್ ಮಾಡಿದಾನ ಸರ್, ಕಂಚಿನ ಪದಕ ಅಲ್ಲಿ ತೊಗೊಂಡಾನ ಸರ್. ಈಗ 12ನೇ ತಾರೀಕು ರೀ, 12ನೇ ತಾರೀಕು ಉತ್ತರ ಪ್ರದೇಶ ಮೆರಿಟ್ ಅಂತ ಹೇಳಿ ಕಿಶಿಂದ ಊರೈತೆ ಸರ್. ಆ ಮೆರಿಟ್ ಒಳಗೆ ಅದು ನ್ಯಾಷನಲ್ ಸ್ಕೂಲ್ ಕಂಟ್ರಿ, ಅಲ್ಲ ಅಲ್ಲ ಅಲ್ಲ, ಇನ್ನೊಮ್ಮೆ ಹೇಳ್ತೀನಿ ತೋರ್ಬೇಕು, ನ್ಯಾಷನಲ್ ಕ್ರಾಸ್ ಕಂಟ್ರಿ ಸರ್ ಅದು. ಈಗ ಅದು ಉತ್ತರ ಪ್ರದೇಶ ಒಳಗೆ ಸರ್, ಉತ್ತರ ಪ್ರದೇಶ ಮೆರಿಟ್ ಅಂತ ಹೇಳಿ ಊರು ರೀ, ಅಲ್ಲಿ ನಡೆದೈತೆ ಸರ್ ಅದು.
ಅದು ಯಾವ ಯಾವ ಊರೊಳಗೆ?
ಉತ್ತರ ಪ್ರದೇಶ ಒಳಗೆ 6 ಕಿಲೋಮೀಟ್ರ್ ಒಳಗೆ ಅಲ್ಲಿ 3ನೇ ಸ್ಥಾನ ಗಳಿಸಿದಾನ ಸರ್. ಅಲ್ಲಿ ಒಂದು ಕಂಚಿನ ಪದಕ ಇದು ಮಾಡ್ಯಾರ ಸರ್. ಅವ್ನು
ಈ ನಿಮ್ಮ ಮಗನ ಸಾಧನೆ ಬಗ್ಗೆ ಏನು ಹೇಳಿ?
ಸಾಧನೆ ನಮಗೆ ಅತಿ ಹೆಮ್ಮೆ ಆಗೈತೆ ಸರ್. ಒಬ್ಬ ಹಳ್ಳಿ ರೈತ ಮಕ್ಕಳ ಮಗ ಆಗಿ ಮತ್ತು ಒಂದು ದೇಶ ಲೆವೆಲ್ದೊಳಗೆ ಹೆಸರು ಮಾಡ್ಯಾನಂದ್ರೆ ನಮಗೆ ಅಗದಿ ಅಭಿಮಾನ ಆಗೈತೆ ಸರ್, ನಮಗೆ ಆನಂದ ಆಗೈತಿ ಎಲ್ಲ. ನಮಗೆ ನನಗೆ 2 ಹೆಣ್ಮಕ್ಳು ರೀ, 2 ಗಂಡು ಮಕ್ಳು ರೀ.
ನಿಮ್ಗೆ ಎಷ್ಟು ಜನ ಮಕ್ಕಳು?
ಅದ್ರೊಳಗೆ ಇವ್ ನಮ್ಮ ದೊಡ್ಡ ಮಗ ರೀ, ಸಾಧನೆ ಮಾಡಿದವ ದೊಡ್ಡ ಮಗ ಸರ್, ಅಭಿನಂದನ್ ದೀಪಕ್ ಸೂರ್ಯವಂಶಿ ರೀ.
ಅವನ ಹೆಸರು ಏನು?
ಒಟ್ಟಾರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಬಡತನದ ಮಧ್ಯೆ ಕಷ್ಟಪಟ್ಟು ಕ್ರೀಡೆಯಲ್ಲಿ ವಿಜಯ ಪತಾಕೆ ಹಾರಿಸ್ತಾ ಇರುವ ಅಭಿನಂದನ್ ಇದೇ ರೀತಿ ತನ್ನ ಆಟ ಮುಂದುವರೆಸಿದ್ರೆ ಭವಿಷ್ಯದ ಸ್ಟಾರ್ ಕ್ರೀಡಾಪಟು ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಭಿನಂದನ್ ಸಾಧನೆಯ ಹಾದಿ ಹೀಗೆ ಮುಂದುವರಿಯಲಿ, ಭವಿಷ್ಯದಲ್ಲಿ ಒಲಿಂಪಿಕ್ಸ್ ಹಾಗೂ ಇತರೆ ಅಂತಾರಾಷ್ಟ್ರೀಯ ಕ್ರೀಡೆಗಳಲ್ಲಿ ಭಾಗವಹಿಸಿ ದೇಶದ ಕೀರ್ತಿ ಪತಾಕೆ ಹಾರಿಸಲಿ ಅನ್ನೋದು ಎಲ್ಲರ ಆಶಯವಾಗಿದೆ. Satish Koli, reporter, fast news.